ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆವಡದೇನಹಳ್ಳಿ ಗ್ರಾಮದ ಸರ್ವೇ ನಂಬರ್ 3 ರಲ್ಲಿರುವ 39 ಗುಂಟೆ ಸರ್ಕಾರಿ ಓಣಿ ಜಾಗವನ್ನು ಇಂದು ಕಂದಾಯ ಅಧಿಕಾರಿಗಳ ಮತ್ತು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಸರ್ವೆ ಕಾರ್ಯ ನಡೆಸಲಾಯಿತು. ಹಾಗೆಯೇ ಸರ್ವೆ ಅಧಿಕಾರಿಗಳು ಗುರುತಿಸಿದ್ದ ಜಾಗದಲ್ಲಿ ಕಲ್ಲುಗಳನ್ನು ನೆಟ್ಟು ಅದಕ್ಕೆ ಗುರುತುಗಳನ್ನು ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಸ್ಥಳದಲ್ಲಿ ಕಂದಾಯ ಇಲಾಖೆಯ ಆರ್ಐ ನಾಗೇಂದ್ರ, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಯಪ್ರಕಾಶ್ ಮತ್ತು ಆವಡದೇನಹಳ್ಳಿ ಗ್ರಾಮಸ್ಥರು, ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು.
ಅಲ್ಲೊಂದು ಅದೇ ಅದೇ ಅದೇ
ಇಲ್ಲಿ ನೋಡಿ, ಲಾಸ್ಟ್ ಟೈಮ್ ಪೇಂಟ್ ಮಾಡಿದ್ದಾರೆ.
ಇಲ್ಲಿ ಬರುತ್ತೆ. ಅದೇ ಯಾವಾಗ ಮಾಡಿದ್ರು ಒಂದ್ ಅಡಿ ಹೆಚ್ಚು ಕಡಿಮೆ ಆಗುತ್ತೆ.
ಅದೇ ಇರ್ಲಿ. ಬಂದ್ಬಿಟ್ಟು ಪೇಂಟ್
ಇಲ್ಲೊಂದು ಪೇಂಟ್ ಮಾಡಿ, ಅಲ್ಲಿ ಬರುತ್ತೆ.
ಎಲ್ಲ ಹಾಕ್ಬಿಡ್ತಾರೆ ನೋಡಿ, ಅಲ್ಲಿ ಅಲ್ಲಿ ಕೆಳಕ್ಕೆ
ಬರುತ್ತೆ.
ಎಲ್ಲ ಹಾಕ್ಬಿಡ್ರಿ ಕೆಳಗಡೆ.
ಕೆಳಗಡೆ ಹಾಕು.
ಫಸ್ಟ್ ಒಂದು ಮಾರ್ಕ್ ಮಾಡಿ.
ಹಾಕ್ಬಿಡು ಅಲ್ಲಿ.
ಇಲ್ಲಿ ಮಾರ್ಕ್.
ಹೌದಾ? ಅಗಲವಾಗ ಹಾಕ. ಸರಿ ಮೇಡಮ್.
ಈಗ ಸದ್ಯಕ್ಕೆ ಇಲ್ಲಿ ಕಲ್ಲು ಹಾಕ್ಬೇಕು. ಇಲ್ಲಿ ಕಲ್ಲು, ಇಲ್ಲಿ ಕಲ್ಲು.
ಕಲ್ಸಿಲ್ಲ ಏ ಕಲ್ಸೋದು ಮೇಲೆನೆ ಎಲ್ಲ ಆಯಿಲ್.
ಗಡ್ಡೆ ಹಾಕಲ್ ಸಾಕ್ ಬಿಡ್ರಿ ಇವಾಗ. ಅದು ಕಲ್ಲು ತೋಡ್ರಿ, ತೋಡಕ್ ಬಿಡ್ರಿ ಯಾರನ್ನಾದ್ರೂ.
ಕಲ್ಸ್ಕೊ ಕಲ್ಸ್ಕೊ. ಅಲ್ಲಿ ಒಂದೆರಡು ಡ್ರಾಪ್ ಪೇಂಟ್.
ಅಲ್ಲಿ ಕಲ್ಲು ಹಾಕ್ಬೇಕು, ತೋಡಕ್ ಹೇಳಿ ಅಲ್ಲಿ.
2 ನಿಮಿಷ ಲೇಟ್ ಆಗುತ್ತೆ.
ಈ ಪಾಯಿಂಟ್ ವಿಡಿಯೋ ಮಾಡಿ. ಎಲ್ಲಿದೆ?
ಒಂದು ರಾಡ್ ಹಾಕಿ.
ಈ ಕಡೆ, ಈ ಕಡೆ, ಈ ಕಡೆ. ಎಲ್ಲಿದೆ ರಾಡು?
ಕಲ್ಲಿಟ್ಬಿಟ್ಟು ಒಂದು ವಿಡಿಯೋ ಮಾಡ್ತೀವಿ.
ನೋಡಿ, ಇಲ್ಲಿ ರಾಡ್ ಹೊಡೆದಿದ್ದಾರೆ.
ಕಲ್ಲಿಡ್ರಿ ಹೇಳ್ತೀನಿ.
ಕಲ್ಲಿಡ.
ಕಲ್ಲಿಡೋಣ.
ಕಲ್ಲಿಡ ಹೇಳ್ತೀನಿ.
ಕಲ್ಲಿಗೂ ಪೇಂಟ್ ಹೊಡಿಲ್ಲ.
ಅರ್ಧ ಕಲ್ಲು ಪೇಂಟ್ ಆಗ್ಬೇಕು ಹಿಂಗೆ. ಹಾ, ಹಂಗೆ ಹಂಗೆ. ಯಾರು ಇಲ್ವಣ್ಣ ತೋಡೋರು?
ಬರ್ತಾರೆ ಬರ್ತಾರೆ.
ಅದಕ್ಕೆ ಪೇಂಟ್ ಮಾಡಿ ಹೇಳ್ತೀನಿ. ಕಲ್ಲಿಗೆ ಪೇಂಟ್ ಮಾಡಿ.
ಪ್ರಿಂಟ್ ಮಾತ್ರ ಮಾಡಿ.
ಪ್ರಿಂಟ್ ಮೇಲೆ ಫುಲ್ ಮಾಡಿ. ಹಾ, ಫುಲ್ ಮಾಡಿ.
ನಮ್ಮ ಜೊತೆಗೆ ನಾಲ್ಕು
ಆ ಕಡೆನೂ ಹೊಡೆದ್ಬಿಡಿ.
ಅಲ್ಲಿ ಮಶಾನ ಒಂದು ಐತೆ, ಮುಗಿಸ್ಕೊಂಡು ಬರ್ತೀನಿ, ಫೋನ್ ಮಾಡ್ತೀನಿ, ಬರ್ತೀನಿ.
ಅಲ್ಲಿ ಹೊಡಿಬೇಕು.
ಸಾಕು ಬಣ.
ಏ ಶಿವ,
ಸಾಕು ಬಿಡೋಣ.
ಬೇಡ, ಪೂರ್ತಿ ಬೇಡ, ಅಷ್ಟೇ ಸಾಕು.
ಹಿಂಗ್ ರೌಂಡ್ ಹೊಡಿ ಎಂದೆ.
ರೌಂಡ್ ಹೊಡಿ ಅಷ್ಟೇ,
ಮೇಲೆ ಮೇಲೆ ಕೆಳಗಡೆ ಬರ್ಬೇಡ.
ಅಷ್ಟು ಕೆಳಗೆ ಬರಬೇಡ, ಸಾಕು ಅಷ್ಟು. ಈಗ ಹೊಡೆದಿಲ್ಲ, ಅಷ್ಟೇ ಸಾಕು.
ಇಲ್ಲ, ನಿಮ್ಗೊಂದು ಕೊಡ್ಬೇಕಾಯ್ತು, ನಾವು ಬಂದಿದ್ದಲ್ಲ ಸಹಕಾರ ಮಾಡಿ ಅಂತ ಹೇಳಿ.
ಅದು ನೀವು ದೊಡ್ಡ ಡಬ್ಬಿ ಕೊಟ್ರಲ್ಲ, ಅದಕ್ಕೆ ಜಾಸ್ತಿ ಆಯ್ತಲ್ಲ ಅಂತ ಮಾಡ್ತೀವಿ. ನೀವು ಚಿಕ್ಕ ತಂದಿದ್ರೆ ಮ್ಯಾನೇಜ್ ಮಾಡ್ತಿದ್ದೆ.
ಸಾಕು ಬಿಡ್ಕೊಂಡು ಹೋಜ.
ಈ ಕಡೆ ಅಷ್ಟು ಎಷ್ಟು
ಆ ಕಡೆ ಹೊಡಿಬೇಕು. ಬಾ.
ಅಲ್ಲಿ ಉಂಟು, ಅಲ್ಲೇನು ಸಮಸ್ಯೆ ಏನಿರಲ್ಲ.
ಕಲ್ಲಿಗೆ ಹೊಡೆದ್ರೆ ಅದು ಎತ್ತಿ ಹಾಕಕ್ಕೆ ಆಗಲ್ಲ, ಅದನ್ನ ಹೆಂಗ್ ಹಾಕ್ತಾರೆ
ಹೆಂಗಾಗ್ತಾರೆ ಅಂದ್ರೆ ಕೈ ಎಲ್ಲ ಗಲೀಜಾಕತ್ತೆ, ಇನ್ನೇನಾಗತ್ತೆ.
ಹ್ಞೂ, ಅದೇ ಹೇಳ್ತಿದ್ದೀನಿ.
ನಾವು ಎಲ್ಲರ ಮಾತು ಕೇಳಬೇಕು ಸರ್. ಹೊಡಿ ಅಂದರೆ ಹೊಡಿಬೇಕು, ಬಿಸಾಕಂದ್ರೆ ಬಿಸಾಕಬೇಕು.
ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು, ಓಡು ಅಂದ್ರೆ ಓಡಬೇಕು.
ನಮ್ಮ ಕೆಲಸನೇ ಅಲ್ಲ, ನಾವು ಆದರೂ ಬರ್ತಿದ್ದೀವಿ. ಯಾಕೆ ಹೇಳಿ?
ಅವ್ರಿಗೆಲ್ಲ ಎಲೆಕ್ಟ್ರಿಕಲ್ ಪಾಪ, ಎಲೆಕ್ಟ್ರಿಷಿಯನ್.
ನಿಮ್ಮನ್ನು ನೋಡ್ಬೇಕು, ಅವ್ರನ್ನೂ ನೋಡ್ಬೇಕು, ಇವ್ರನ್ನೂ ನೋಡ್ಬೇಕು.
ಕೊಳೆ ಆಗಿಲ್ಲ, ಸ್ವಲ್ಪ ಹಸಿರು ಇಲ್ಲ, ಆಗ್ತಿದ್ದಿಲ್ಲ.
ಅದೇ ಅವತ್ತು ಚಿಕ್ಕಾಗ್ದೆ ಮಾಡಿದ್ವಲ್ಲ, ಗಟ್ಟಿ ಅಂದರೆ ಗಟ್ಟಿ.
ಎಲ್ಲ ನಿಮ್ಮ ಅನುಕೂಲನೇ. ಸರ್ಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಆವಡದಿನಲ್ಲಿ ಸರ್ಕಾರ ಉಕ್ಕಿದ್ದಾಗ ಎಲ್ಲಿ ಗೊತ್ತಾಗ್ತದೆ ಮಶಾನ, ಸತ್ತ ಗೊತ್ತಾಗ್ತದೆ ನಮ್ಗೆ ಗೊತ್ತಾಗ.
ಇಲ್ಲ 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 ಇಲ್ಲ, ಮುಂಗ್ರದಣ್ಣ ಅಂದ್ರೆ ಅದೆಲ್ಲ ಕೈ ಗಿಡ.
ನೀವೇನಾದ್ರೂ ಹೇಳ್ಕೊಳ್ಳಿ.
ಅಡಿ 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 ಅಡಿ
ಊಟ ಮಾಡ್ದಾ?
ಅಲ್ಲ ಹಾಂ
ಪೈಂಟ್ ಹೊಡೆದ್ಬಿಡೋಗಮ್ಮ. ಅಣ್ಣ ಸಾಕಲ್ವಾ ಪೈಂಟು? ಪೈಂಟ್ ಸಾಕ?
ಪೂರ್ತಿ ಹೊಡೆ ಮೇಲೆ ಹೊಡೆದು ನಾರ ಮಾಡಿ ಬಿಸಾಕೋಣ ಸಾಕು. ನಾರ ಮಾಡಿ ಬಿಸಾಕ, ಅಷ್ಟು ಮಾಡೋದು ಬಿಸಾಕ. ತೋರಿಸ್ರೆ ನೀಟ್ ಹಾಕೊಂಡು ಬಿಡಲ್ಲ. ಹಿಂಗೆ ಹಿಂಗೆ ಹೋಗಿ ತಗೋಣ ಅಲ್ಲಿ ಮನೆ ಮುಂದೆ.
ಎಲ್ಲಾರನೇನಾ? ಕಿತ್ತಾವಂಗ ಸಲ್ಯೂಟ ಕಿತ್ತಾವಂಗ
ಮರಕ್ಕಾಕಪ್ಪ, ತೆಂಗಿನ ಮರಕ್ಕೆ.
ಇಂದಲ್ಲ ಹಂಗೆ ಎಲ್ಲ.
ಅಲ್ಲಿಂದ ಎಷ್ಟು ಮೀಟ್ರ್ ಹೇಳಪ್ಪ? ಅಲ್ಲಿಂದ ಎಷ್ಟು ಮೀಟ್ರ್ ಅಂತ ಹೇಳು.
ಸ್ಕ್ಯಾನಿಂಗ್.
ಹಿಂಗೆ ಹಿಂಗೆ ಎಷ್ಟು ಮೀಟ್ರು?
ಆ ಕಲ್ಲಿಗೆ ನೇರ
ಎಷ್ಟು ಮೀಟ್ರ್ ಹೇಳಪ್ಪ?
ಹಾಕ್ಬಿಟ್ಟು 9 ಮೀಟರ್ ಅಂತ ಹಾಕ್ಬಿಟ್ಟು.
9 ಮೀಟ್ರ್.
ಟೆಂಕಾಯಿ ಮನ್ చూసినట్టు పోవాలా ನಾವು?
9 ಮೀಟರ್
టెంకాయ మన చూసినట్టు.
ఇది తిరిగి ఇట్లా వస్తుందా? తిరిగి ఇట్లా వచ్చేస్తుంది. తెంగిన మర.
ಅಲ್ಲಿಂದ ಆ ಪಾಯಿಂಟ್ ಇಷ್ಟೇ ಐತೆ.
ಒಳಗಡೆ ಹೋಗುತ್ತೆ ಕಲ್ಲು, ಅಲ್ಲಿ ಹಾಕಕ್ಕಾಗಲ್ಲ, ಮನೆ ಒಳಗಡೆ ಹಾಕು.
ಎಲ್ಲಿ ಇದು ತೆಂಗಿನ ಮರ ಒಳಗೆ ಬರುತ್ತಾ?
ಒಳಗಡೆ 9 ಮನೆ ಒಳಗಡೆ 9 ಮೀಟರ್ ಒಳಗಡೆ ಹಾಕು.
9 ಮೀಟ್ರು. ಏ, ಅದ್ರ ಮೇಲೆ ಬರ್ದ್ಬಿಟ್ಟು 9 ಮೀಟರ್ಸ್ ಅಂತ, 9 M ಅಂತ ಬರೀ.
ಅಲ್ಲ, ತಿರ್ಗಾ ಪಕ್ಕ
ಮುನ್ರಾಜಣ್ಣ, 9 M ಅಂತ ಬರ್ದ್ಬಿಡು ಅದ್ರ ಮೇಲೆ.
ವೆಂಕಟೇಶಣ್ಣ, ಪೇಂಟು ಎತ್ಕೊಂಬರಕ್ಕೆ ಹೇಳಕ್.
ಇಲ್ಲಿ ಏಯ್, ಕಲ್ಲಿ ಕಲ್ಲಿ ಕಲ್ಲಿ.
ಒಳದ
ಹೆಂಗೋ ನೋಡಲಿ. ಹಾಂ, ಹಂಗ ಪಂಚಾಯತ್ನಲ್ಲಿ ಇದ್ಕೊಂಡೆ ಮದುವೆ ಮಾಡ್ಬಿಟ್ಟ.
ಬರ್ಕೊಳಲ್ಲ.
ಹಾಂ.
ಎಲ್ಲ ಕಸಬು ಏನು ಕೆಲಸ
ಬೇಡ ಬಿಡಮ್ಮ, ಇಲ್ಲಿ ಯಾರೋ ದಾರ ಹಿಡಿಯೋದು.
ಇದು ರೋಡ, ಇದು
ಇದು ಅಡ್ಡ ರೋಡ್ ಕಲ್ಲ, ಇದು ಸರ್ವೆ ನಂಬರ್ 3 ಸರ್ಕಾರಿ ಜಾಗ ಅಂತ ಐತೆ ಪಣಿಲೆ. ಅದಕ್ಕೆ ಎಷ್ಟು ಬರ್ದೈತೆ, ಎಲ್ಲೆಲ್ಲ ಐತೆ ಜಾಗ ಅಂತ.
ಹಾಂ, ಗುರ್ತು ಕೊಡ್ಬೇಕು.
ಈ ಮನೆ ಎಲ್ಲ ಸರ್ಕಾರಿ ಜಾಗದಲ್ಲೇ ಐತೆ.
ಅಲ್ಲೊಂದು ಇಡಿ, ಅಲ್ಲಿ ಹಾಕಿದ್ದೀನಿ ನಡೆಯೋಣ. ಅಲ್ಲೇ ಅಲ್ಲೇ ಅಲ್ಲೊಂದು ಮೀಟ್ರ್ ಹಾಕಿದ್ದೀನಿ, 9 ಮೀಟರ್ಸ್ ಅಂತ.
ಹಾಂ ಹಾಂ ಹಾಂ. काय काय करणार?
ನಡಿ ಶಿವ, ఆడే ఉండి రాయి కొట్టినా.
ಏನ್ ಮಾಡ್ಬೇಕು ಶಿವ? ಅದು ಕ್ಲೀನಾಗೈತಾ?
ಅಣ್ಣ, ಈ ಕಡೆಗೆ 3 ಅಡಿ ಮಾಡಿ.
ಹಿಂಗೆ
ಒಂದು ಹೆಜ್ಜೆ ಇಡು ದೊಡ್ಡದಾಗಿ. ಅಲ್ಲೇ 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 ಅಲ್ಲೇ.
ಅಲ್ಲೇ ಮಡ್ಕೋ ಮಡ್ಕೋ.
ಅಣ್ಣ, ಹಂಗೆ ಒಂದಡಿ ಆ ಕಡೆಗೆ, ಆ ಕಡೆಗೆ, ಆ ಕಡೆ, ಇಲ್ಲಿ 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 ನೋಡಿ, ಹಿಂಗೆ ಹಿಂಗೆ.
ನಿನ್ನ ಕಡೆ. ಇದು ಹಿಂಗೆ ನಿನ್ ಕಡೆ.
ಹಾಂ, ಅಲ್ಲೇ ಹಾಕಿ.
ಅಲ್ಲಿ ಕಿತ್ತಾಕ, ಅಲ್ಲಿ ಒಂದು ಮಾರ್ಕ್ ಫಸ್ಟ್ ಉಣು ಉಣು ಅದನ್ನ ಪರವಾಗಿಲ್ಲ, ಆಮೇಲೆ ಕಿತ್ತಾಕೊಂಡು ನೀನು ಕೆಳಗಡೆ ಇಟ್ಕೊಂಡು.
ಮಾರ್ಕ್ ಮಾಡ್ಕೊಂಡು ಕುಡಿಯೋದು. ಏ, ಓನ್ ಅಣ್ಣ, ಅದು ಏ, ಚುಚ್ಬೇಡ ಅಣ್ಣ, ಅದು ಒಯ್ದು.
ಅಲ್ಲ ಸರ್, ಸುಮ್ಮನೆ ಚುಚ್ಚಿ ಸರ್ ಅಂತ ಹೇಳಿ.
ಎರಡು ಕಲ್ಲಾಕ್ಬೇಕಾಯ್ತು.
ಎಲ್ಲಿ
ಅಲ್ಲೊಂದು ರೋಡ್ ಹತ್ರ ಒಂದು ಕಲ್ಲು ಹಾಕು, ಪಾಯಿಂಟ್ ಹತ್ರ.
ಸೆಂಟ್ರಾಗ
ಹಾಕಿದ್ದೀನಲ್ಲ, ಅಲ್ಲಿಂದ ಇಲ್ಲಿಗೆ ಸ್ಟ್ರೈಟು.
ಹೌದಾ?
ಹಗ್ಗ ಕಟ್ಕೋಬೇಕು ಅಲ್ಲ, ಸೆಂಟ್ರಲ್ ಒಂದು ಯಾವ್ದಾರು ಕೊಟ್ಬಿಡು.
ಹಗ್ಗ ಕಟ್ಕೊಬೇಕಾ?
ಇಲ್ಲ, ಕಲ್ಲಿರೋದು ಇಲ್ಲಿಗೆ ಸ್ಟ್ರೈಟು, ಅಲ್ಲಿಂದ ಇಲ್ಲಿಗೆ ಸ್ಟ್ರೈಟು.
ಹೊಟ್ಟೆಕಲ್ಲು ಅಂತಾರ, ಹೊಟ್ಟೆಕಲ್ಲು ಒಂದು ಕೊಟ್ಬಿಡು.
ಒಂದು ಸೆಂಟ್ರಾಗ ಒಂದು ಕಲ್ಲು ಕೊಟ್ಬಿಡೋದು.
ಕಲ್ಲು
ನೀನು ಅವತ್ತು ಪಾಯಿಂಟ್ ಮಾಡಿಲ್ಲ, ನೀನು ಅದು ಅಲ್ಲೊಂದು ಪಾಯಿಂಟ್ ಮಾಡಿದೆ, ಇಲ್ಲೊಂದು ಪಾಯಿಂಟ್ ಮಾಡಿದೆ, ಸೆಂಟ್ರ್ ಒಂದು ಪಾಯಿಂಟ್ ಮಾಡ್ಬೇಕು.
ಹಾಂ, ಎರಡು ಅದು ಬರಲ್ಲ, ಅಲ್ಲೆಲ್ಲಿ ಬರುತ್ತೆ ಕಲ್ಲು.
ಏನು ಬರ್ತದ? ದಾರ ಕಟ್ಟಬೇಕಾ?
ದಾರ ಕಟ್ಟಬೇಕು ಅಷ್ಟೇ, ಕ್ಲೀನ್ ಮಾಡ್ಕೊಂಡು ದಾರ ಕಟ್ಟಬೇಕು.
ಅಲ್ಲ, ದಾರ ಕಟ್ಟೋದಕ್ಕೆ ಸ್ವಲ್ಪ ಇದಾಗುತ್ತೆ.
ಸರಿ ಆಯ್ತು.
ಏ, ನಿಮ್ಮ ನಂಬರ್ ಕೊಡಿ, ಯಾರ ನನ್ನ ನಂಬರ್ ತೆಗ್ತಾವ ನೋಡೋಣ.
ఏమిటి నీళ్ళగా?
అడిగితే
90.
ಏನೋ ಮಾಡಕ್ಕೆ ಬಿಟ್ಟು ಹೆಂಗಣ ಪಾಯಿಂಟ್ ಫಿಕ್ಸ್ ಮಾಡ್ತೀಯಾ? ಒಂದು ಇಬ್ರು ಮೂವರು ಕರ್ಸ್ಕೊ, ಪಟ ಪಟ ಮಾಡ್ಕೊಬೇಕು ಪಾಯಿಂಟ್. ಒಂದು ನಾಲ್ಕೈದು ನಾಲ್ಕೈದು ಪಾಯಿಂಟ್ ಐತೆ.
ನಾಲ್ಕು ಪಾಯಿಂಟ್.
ಫುಲ್ ಸರ್ವೆಗಳ ಇನ್ಮೇಲೆ ಯಾವ್ದು ಬಿಡಂಗಿಲ್ಲ.
ಎಳೆ ತಗೊಂಡು ಎಳೆ ಹಂಗೆ ಒಂಚೂರು. ಸೂರ್ಯೋದಯನ ಸೂರ್ಯೋದಯ. ಹಾ ಬನ್ನಿ.
ಒಳಗೋದ ಕೆಳಗ.
ಇದು ಅಲ್ಲಿಂದ ಇಲ್ಲಿಗ.
ಅಲ್ಲೇ ನಿಮ್ಮ ಮನೆ ಹತ್ರ ಹಾಕಿದ್ದೀರಲ್ಲ ಅಣ್ಣ.
ಹಾ, ಮನೆ ಕಡೆ ಬಣ್ಣ ಹೊಡ್ದಿದಲ್ಲ, ಆ ಪಾಯಿಂಟ್ ಈ ಪಾಯಿಂಟ್.
ಯಾವ ಇದು ನೆಕ್ಸ್ಟ್ ಏನ್ ಪ್ರೊಸೀಜರ್ ಹಾಕ್ಬೇಕು ಅನ್ನೋದು.
ಸರ್ವೆ ನಂಬರ್.
ಈ ದಿನ ಆವಡನಹಳ್ಳಿ ಗ್ರಾಮದಲ್ಲಿ 3ನೇ ನಂಬರು ಸರ್ವೆ ಮಾಡಿಸಿದ್ದೀವಿ ಓಣಿನ. ಅದು ಸುಮಾರು 39 ಗುಂಟೆ ಇದೆ. ಅದು ತುಂಬ ಒತ್ತುವರಿಯಾಗಿದೆ. RI ಮತ್ತು PDO ಸಮ್ಮುಖದಲ್ಲಿ ಸರ್ವೆ ಮಾಡಿದ್ದೀವಿ. ಅದನ್ನು ತೆರವುಗೊಳಿಸ್ಬೇಕು ಅಂತ ನಾವು ಮನವಿ ಮಾಡ್ಕೊಳ್ತೇವೆ.
ಆನೇಕಲ್ ತಾಲೂಕು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಆವಡದೇನಹಳ್ಳಿ ಗ್ರಾಮದಲ್ಲಿ ಈ ಸರ್ಕಾರಿ ಜಾಗ ಅಂತ ಅಥವಾ ಓಣಿ ಅಂತ ಏನಿದೆಯೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಹಾಗೂ ಸಂಘಟನೆ ಕಡೆಯಿಂದ ಈ ಸರ್ವೆ ಮಾಡಿ ಗ್ರಾಮಾಂತರ ಮೆಂಬರು ಪ್ರಕಾಶ್ ಅಣ್ಣವ್ರ ಕಡೆಯಿಂದ, ಭದ್ರಣ್ಣವ್ರ ಕಡೆಯಿಂದ, ಗ್ರಾಮದ ಗೌರವಾಧ್ಯಕ್ಷರಾದಂಥ ಭದ್ರಣ್ಣವರು, ಆಮೇಲೆ ರಾಜಣ್ಣವರು, ಜಯರಾಮಣ್ಣವರು, ರವಿ, ಈ ಆವಡದೇನಹಳ್ಳಿ ಮುಖ್ಯಸ್ಥರು ಎಲ್ಲರೂ ಸೇರಿ ಈ ಓಣಿನ ಸರ್ವೆ ಮಾಡಿ ಈ ಗ್ರಾಮಸ್ಥವ್ರಿಗೆ, ಬಡಬಗ್ಗರಿಗೆ ಮನೆಗಳು ಮಾಡೋಣ ಅಂತ ಒಂದು ವ್ಯವಸ್ಥೆ ಮಾಡಿಕೊಂಡು ಇದನ್ನ ಸರ್ವೆ ಮಾಡಿಸಿದ್ರಿ ಇವತ್ತಿನ ದಿನ. ಎಲ್ರಿಗೂ ನಮಸ್ಕಾರ.
ಜೈ ಭೀಮ್. ಇವತ್ತು ಈ ಒಂದು ಆವಡದಲ್ಲಿ ಗ್ರಾಮದಲ್ಲಿ ಈ ನಮ್ಮ ಬಡವ ಬಗ್ಗರಿಗೆ ವಸತಿಯಿಂದ ಬಹಳ ತೊಂದರೆ ಆಗಿದೆ. ಆದ್ರಿಂದ ಈ ಒಂದು ಸರ್ವೆ ನಂಬರ್ 3 ಏನಿದೆ ಆ ಒಂದು 39 ಗುಂಟೆ ನಮಗೆ ಸರ್ವೆ ಮಾಡಿಕೊಡಿ ಸ್ವಾಮಿ ಅಂತ ನಾವು ತಹಸೀಲ್ದಾರ್ಗೆ ನಮ್ಮ ಮನವಿ ಕೊಟ್ವಿ. ತಹಸೀಲ್ದಾರ್ ಅವರು ಆಯಿತು ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ RIಗೆ ಮಾಡಿದ್ದಾರೆ. ಈಗ ಬಂದು ಏನು ಇವತ್ತು ಗುರುತಿಸಿದ್ದಾರೆ, ಆ ಗುರುತು ಪ್ರಕಾರ ಮುಂದೆ ನಿಂತ್ಕೊಂಡು ಎಲ್ಲ ನಮ್ಮ ಗ್ರಾಮಸ್ಥರು, ನಮ್ಮ ಮಾಜಿ ಚೇರ್ಮನ್ ಜಯರಾಮಣ್ಣವರು, ನಮ್ಮ ರಾಜಪ್ಪ ಅವರು, ಮತ್ತೆ ಪ್ರಕಾಶ್ ರೆಡ್ಡಿ ಅವರು, ಮತ್ತೆ ನ್ಯೂಟನ್ ರೆಡ್ಡಿ ಅವರು ಎಲ್ಲರೂ ಸೇರಿ ನಮಗೆ ಸಹಾಯ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ. ಜೈ ಭೀಮ್.